ತರಕಾರಿ ಬಾತಂಗೆ ಕಾಣಿಸ್ಬಾರ್ದು ಅಂತ ಕಟ್ ಮಾಡಿದೆ, ಅಲ್ಲಿ ನೋಡೋರು ಬಾತೆ ಕಾಣಿಸ್ತಾ ಇಲ್ಲ.
ನಿಂಗೆ ಆಗಷ್ಟದಲ್ಲ ಅಂಡು ಅಂಡು ಬಂಡು ಕೆಲ್ದಿರೋದು.
ಅದು ಇಲ್ಲ ಅಲ್ಲಿ. ನಾನು ಖಾರ ಸುಮ್ಮನೆ ಫುಲ್ ಜಾಸ್ತಿ ಹಾಕೊಟ್ಟು.
ಏನೀಗ ನಿನ್ ಕಾಂತಾರ ಇಷ್ಟೊಂದ್ ಜನ?
ಒಂದ್ಸಲಿನೂ ಫೋಟೋ ತೆಗ್ದಿಲ್ಲ ಇಲ್ಲಿ. ಇವನ್ ಆಸೆ ನೋಡಮ್ಮ.
ಬಿಡಪ್ಪ.
ವಡೆ ಕಾಳು ಆಡಿಸ್ತಾ ಇದ್ದಾರೆ. ಮನೆ ನೋಡಿ ಫ್ರೆಂಡ್ಸ್, ಎಷ್ಟು ತಣ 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 ಅಂತ ಇದೆ.
ನನ್ಗೆ ಹಿಂಗಿದ್ರೆ ಆಗಲ್ಲ.
ನನ್ನ ತಂಗಿ ಕಾಳಾಡ್ಸಿದಾಳೆ ನೋಡಿ ಫ್ರೆಂಡ್ಸ್. ಹಂಗೆ ಅಕ್ಕ ನೋಡ್ದ ಅವಳು ಕಾಳಾಡ್ಸಿದ ಜಾಗವಾ, ಹಾಗೆ ಎಷ್ಟು ಚೆನ್ನಾಗಿ ಮಡಿಕೊಂಡು ಕಾಳಾಡ್ಸಿದಾಳೆ ನೋಡಿ ಫ್ರೆಂಡ್ಸ್.
ಇಲ್ಲ ನೋಡಿ, ನಾನು ಫಸ್ಟ್ ಟೈಮ್ ಆಡ್ಸಿರೋದು. ಎರಡು ವರ್ಷದಿಂದ ನೋಡ್ಕೊಂಡು ಇವತ್ತು ಆಡ್ಸಿದ್ದೀನಿ. ನೆಕ್ಸ್ಟ್ ಇಯರ್ ಚೆನ್ನಾಗಿ ಆಡ್ತೀನಿ.
ಚೆನ್ನಾಗಿ ಅಂಡದಂಗೆ ಆಡಿಸ್ತಾಳೆ, ಗೋಡೆ ಪಡೆಗೆ ಆರಿಸ್ತಾನೆ.
ಇದು ಆಡಿಸ್ಬಿಡ್ತೀನಿ ಬಟ್ಟೆಲಿ.
ಕೈ ತೊಳ್ಕೊ ಫಸ್ಟು ನೀನು ಎದ್ದಿ.
ಇತ್ತಿಗೆ ಕಲಿಸ್ಬಿಡ್ತೀನಿ.
ಹ್ಞೂ ಕಲಸು, ಕಲ್ಸ್ಬಿಟ್ಟು ಕೈ ತೊಳ್ಕೊ.
ಎಲ್ಲಿ ಎಲ್ಲವಿ ನೀವು
ಅದ್ರೊಳಗೆ ಇಟ್ಟು ಹಾಕೊಳ್ಳಿಲ್ವಾ?
ಏನ
ಏ ನಿನ್ನ ನನ್ನ ಅದ್ರೊಳಗೆ ಇಟ್ಟು ಹಾಕಬೇಕಿತ್ತು ತಾನೇ. ಇಲ್ಲಿ ಇದಕ್ಕೆ ಹಾಕಿಟ್ಟಿರೋದು ಸುರ್ಕೊ.
ಇದಕ್ಕೆ ಹಾಕ್ಬೇಕು. ನೀರು ಬೇರೆ ಇಲ್ಲ ತೊಳೆಯಕ್ಕೆ.
ಕರೆಂಟು ಬೇರೆ ಇವತ್ತೇ ಹೋಗೈತೆ ಫ್ರೆಂಡ್ಸ್, ಬೆಳಗ್ಗೆ ಹೋಗಿರೋದು ಬಂದಿಲ್ಲ. ಮೋಟ್ರ್ ಹಾಂ ನಾಲ್ಕೂವರೆಗೆ ಕೊಡ್ತೀವಿ ಅಂತ ಅಂದಿದ್ದಾರಂತಲ್ಲ.
ಬೆಳಗ್ಗೆ ಹಬ್ಬ ಅಲ್ವಕ್ಕ?
ನಾ ನಾಲ್ಕೂವರೆ ಕೊಡ್ತೀವಿ ಅಂದಿದ್ದಾರಂತೆ.
ಅಕ್ಕ, ಹೋದ್ ಗುರುವಾರ ತೆಗ್ದಿದ್ರಲ್ಲ, ಹೋದ್ ಗುರುವಾರ, ಆಚೆ ಗುರುವಾರ
ಯು ಪಿ ಎಸ್ ಇರೋದ್ರಿಂದ ಹೆಂಗೋ ಖಾರ ಪಾರ ಅಂತ ಬಚಾಯಿಸ್ಕೊಂಡ್ವಿ. ಅಡುಗೆ ಎಲ್ಲ ರೆಡಿಯಾಗೈತೆ. ಅನ್ನ, ಸಾಂಬಾರು, ಬಾತು, ಪಾಯಸ, ಪಲ್ಯಗಳು. ಇವಾಗ ವಡೆ ಒಂದು ಬ್ಯಾಲೆನ್ಸ್ ಅಷ್ಟೆ. ಅಡುಗೆ ಮನೆಯೂ ಈ ಪರಿಸ್ಥಿತಿಲಿದೆ, ಈಗ ಕ್ಲೀನ್ ಮಾಡ್ಕೋಬೇಕು. ನಮ್ಮಮ್ಮ ಅವರು ವಡೆ ಒಯ್ಕೋತಾರೆ ಈಗ. ಅಮ್ಮ
ಬಂತಾ?
ಇಲ್ಲ, ನಾವು ಕ್ಲೀನ್ ಮಾಡ್ಕೋತೀವಿ.
ನೋಡಿ ಫ್ರೆಂಡ್ಸ್, ನಮ್ಮವ್ವ ವಡೆಗೆ ವಡೆ ಇಟ್ಟು ವಡೆ ಶೇಪ್ ಕೊಡ್ತಾವ್ರೆ. ನಮ್ಮ ಅಕ್ಕ ಎಣ್ಣೆಗೆ ಹಾಕಿ,
ಶೇಪ್ ಕೊಡ್ತಾವೆ.
ಏ ಎಣ್ಣೆಗೆ ಹಾಕಿ ಎಣ್ಣೆಗೆ ಹಾಕಿ
ಏನಂತ ಶೇಪ್ ಕೊಡ್ತಾ ಇದೀನಿ, ಎಣ್ಣೆಗಾಕಿ ಶೇಪ್ ಕೊಡ್ತಾ ಇದೀನಿ ಅಂತ.
ಎಣ್ಣೆಗೆ ಹಾಕಿ ನೀಟಾಗಿ ಬೇಯಿಸಿ ಎತ್ತುತ್ತಾ ಇದ್ದಾರೆ ಈಗ ನಮ್ಮಕ್ಕ.
ಅವ್ವ ವಡೆ ತರ್ತಿದ್ದಾರೆ,
ಅವ್ವ ವಡೆ ತರ್ತೈತೆ.
ನಮ್ಮ ಅಕ್ಕ
ಅಮ್ಮ ನೋಡಿ ಒಳಗೆ ಎಲ್ಲ ಕ್ಲೀನ್ ಮಾಡ್ಕತೈತೆ.
ಒಡೆ ಕಡಿತೈತೆ.
ಸಿಂಕು ಗಿಂಕು ಪಾತ್ರೆ ಗೀತ್ರೆ ಎಲ್ಲ ಕ್ಲೀನ್ ಮಾಡ್ಕತೈತೆ ನಮ್ಮಮ್ಮ. ನಮ್ಮ ತಾತ ಈಗ ಫೋನ್ ನೋಡ್ತೈತೆ ನಮ್ಮ ತಾತ ಈಗ.
ನಮ್ಮ ತಾತನಿಗೆ ಇನ್ನೇನು ಕೆಲಸ ಇಲ್ಲ, ಫೋನ್ ನೋಡದೆ.
ಹ್ಮ್ ಏನು ಕೆಲಸ ಇಲ್ಲ ನಮಗೆ.
ಇಲ್ಲಿ ನೋಡಿ ನಮ್ಮ ತಮ್ಮ ಮನಗಿದ್ದಾನೆ. ಗುಬ್ಬಿ ಏ ಎದಳೋ. ಈಗ ಫ್ರೆಂಡ್ಸ್ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಡ್ತೀನಿ ಕಿರ್ಬಾ ಅಂತ. ಎದಳ ಎದಳು.
ಖುಷಿ ಮಲ್ಕೊಂಡಿದ್ದಾನ?
ಆ ಆ
ನಿದ್ದೆ ಮಾಡ್ತಾ ಮಲ್ಕೊಳ್ಳಿ ಬಿಡತ್ತಾಗಿ.
ಇಲ್ಲಿ ಈಗ ಈಚೆಗೆ ಹೋಗೋಣ ಬನ್ನಿ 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 ಬನ್ನಿ. ಇಲ್ಲಿ ನಮ್ಮಪ್ಪ ಮತ್ತೆ ಇವಣ್ಣ ಹಳಸ್ನೇನ್ ಕೊಯ್ತಾ ಇದ್ದಾರೆ ನೋಡಿ. ಎಲ್ಲ ಕ್ಲೀನ್ ಆಗ್ತಾ ಇದೆ. ಹಳಸ್ನೇನ್ ಕ್ಲೀನ್ ಆದ್ಮೇಲೆ ತಿನ್ನದೆ. ಬನ್ನಿ ಈಗ ಪುನಃ ಒಳಕ್ ಹೋಗದ. ಏ ಯಾರ ಜೊತೆ ಬಂದ?
ಆಗ್ಲೇ ಬಂದೆ.
ನೀನೊಬ್ಬನೇ ಬಂದ?
ಇಲ್ಲ, ನಾನು ಬಂದೆ, ಒಬ್ನೇ ಬಂದೆ.
ಅಪ್ಪ ಒಬ್ನೇ ಬಂದವಲ್ಲ ನಿಲ್ದ. ಅಲ್ಲಿ ಶಿಲ್ಪಮ್ಮ ಅವ್ರ ಮನೆಯಿಂದ ಒಬ್ನೇ ಬಂದವನೆ. ರೋಡ್ ನೋಡ್ಕೊಬಿಟ್ ರೋಡ್ ನೋಡ್ಕೊಬಿಟ್ಟವನೆ. ಶಿಲ್ಪಮ್ಮ ಇಲ್ಲಿಲ್ಲ.
ನಡ್ಕೊ ಬಂದೆ ನಾನೇ.
ಟ್ಯೂಷನ್ಗೆ ಹೋಗು ಅಂತಲ್ಲ.
ಆ ಹೋಗ್ಬೇಡ.
ಎಣ್ಣೆ ಬೇಡ ಆಯ್ತಾಗೆ.
ನೋಡಿ ಫ್ರೆಂಡ್ಸ್, ಇವರು ವಡೆ ಮಾಡ್ತಿದ್ದಾರೆ ನೋಡಿ ಎಲ್ಲರೂ.
ಅವ ಬೇರೆ ಬೇರೆ ಕೊಡವ.
ಇವರು ವಡೆ ಮಾಡ್ತಿದ್ದಾರೆ, ಇವರು ವಡೆನ ತಿಂತಿದ್ದಾರೆ.
ಯಾವಾಗ ಇವೇ ಹಾಕ್ಬಿಟ್ಟು ಬೇರೆ
ಒಂದ್ ಎರಡು ಬೇಕಾ ಮೋಸ ಬೇಕಾ?
ಇವರು ಮನೆ ಒರೆಸ್ತಿದ್ದಾರೆ. ನೆಕ್ಸ್ಟ್ ಇವರು ಎಲ್ಲರೂ ಮಾಡ್ತಿದ್ದಾರೆ ವಡೆ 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 ವಡೆ
ಉಪ್ಪತ್ತ ಉಣ್ಕೋತಾರ ಬರ್ತಾರೆ.
ನಿಮ್ಗೆ ಹಂಗಾರ ಇರ್ತದೆ, ಯಾರ್ಯಾರಿಗೆ ಹೇಳೋದವ ನಮ್ಗೇನೋ.
ವಡೆ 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 ವಡ್ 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 ವಡೆ
ಹೆಂಗಾದ್ರೂ ನಡೀತದ,
ನಾನು ಹೇಳ್ತೀನಿ, ನನಗೆ ಇದೇ ಆಗ್ಬೇಕು ಅದೇ ಆಗ್ಬೇಕು ಅಂತ ತಿನ್ಬೇಕು ಅಷ್ಟೇ, ಉಣ್ಕೊಳಕ್ಕೆ ಅಂತ ಹೇಳ್ತೀನಿ ನಾನು.
ಮಾಡ್ತಿದ್ದಾರೆ. ಅಲ್ಲಿ ನೋಡಿ ವಡೆ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್
ಎಣ್ಣೆ ಹಿಂದಕ್ಕೆ ಹೋಗು.
ನ ನ ನ ನ ನ ನ ನ
ಅವ್ರು ಏನ್ ಮಾಡ್ತಾವ್ರಿ ಹೋಗು.
ನೋಡಿ ಆಚೆ ಅಪ್ಪ ನನ್ನ ಕೂತಿದ್ದಾರೆ.
ಏ ತಗೊಂಡೋಗಿದ್ದ ಬಾಟ್ಲು.
ಹಾಂ, ಇದು ಮಾಡ್ತಿದ್ದಾರೆ. ಆಮೇಲೆ ತೋರ್ಸಾಯ್ತಾ? ಆಮೇಲೆ ಹೋಗ್ಬಿಟ್ಟು ಮಮ್ಮಿನ ತೋರಿಸೋ ಸಮಯ ಬರ್ತಿದೆ. ನನ್ನ ತಮ್ಮನು ನೋಡಿ.
ಅದೇ ಮಿಕ್ಸ್ ಮಾಡಿಸ್ಬೇಕು.
ಗುಬಿನ ತೋರಿಸ್ನಾ? ಗುಬಿನ ತೋರಿಸ್ತಾ? ಗುಬಿನ ತೋರಿಸ್ನಾ ಅಂತ ಅಮ್ಮ.
ಅವು ಮಡಿಕೊಂಡ್ರೆ ನಾರು ಬಂದ್ಬಿಡ್ತವೆ. ಹೊಸ ಬರ್ತದೆ.
ಗುಬಿನ ಗುಬಿನ ಎಲ್ಲಾರನ್ನೂ ತೋರಿಸ್ತೀನಿ.
ಏ ತೋರ್ಸಿನೇ ತೋರ್ಸು, ಹೊಡೆನೇ ತೋರ್ಸು.
ಗುಬಿನ ತೋರಿಸ್ತೀನಿ, ಗುಬಿನ ತೋರಿಸ್ತೀನಿ.
ಮಲ್ಗವನೇ ಅವನು, ಸುಮ್ಮನಿರು.
ಮಲಗಬೇಡ.
ಸ್ನಾನ ಮಾಡಿದ್ನಲ್ಲ.
ಓಕೆ, ಮಮ್ಮಿನ ತೋರಿಸ್ತೀನಿ.
ಬರ್ತಾಯ್ತಂತೆ ಬೇಗ ಯಾಕಂತ ರೆಡಿ ಮಾಡ್ಕೊ.
ಆಫ್ ಆ್ಯಂಡ್ ಆಫ್ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕುಶಣನ ತೋರಿಸ್ನಾ?
ಏ ಬೋರ್ ತುಂಬ್ತು.
ಕುಶಣ ಇದು ಆಫ್ ಮಾಡ್ತೀನಿ.
ಮೋಟ್ರು ಮೋಟ್ರ್ ಆಫ್ ಮಾಡು.
ಏನ್ ಮಳೆ ಬಂದ್ರು ಆಡ್ತಾ ಇದ್ದಲ್ಲಿ ಪಟ ಅದು.
ನೋಡಿ ಫ್ರೆಂಡ್ಸ್, ಇಟ್ಟಿದ್ದಾರೆ ಹಬ್ಬಕ್ಕೆ.
ಸುಮ್ಮನೆ ಇರು ಪಾಪ ನೀನು. ಇನ್ನೊಂದೇವ.
ಓಂ ಶ್ರೀರಾಮ.
ಏನದು? ಈ ಕಡೆ ಹೋಗು.
ನೋಡಿ ಫ್ರೆಂಡ್ಸ್, ಮಮ್ಮಿ ಪೂಜೆ ಮಾಡ್ತಿದ್ದಾರೆ. ಮತ್ತೆ ಅಕ್ಕ ಊಟಕ್ಕೆ ಎಲ್ಲನೂ ರೆಡಿ ಮಾಡ್ತಿದ್ದಾರೆ.
ಏನ?
ಊಟಕ್ಕೆ ಎಲ್ಲನೂ ರೆಡಿ ಮಾಡ್ತಿದ್ದಾರೆ.
ಪೂಜೆ ಮಾಡ್ತೈತೆ.
ಮತ್ತೆ ತಾತ ಕೂತಿದೆ.
ಲೋ, ಇದು ಯಾರು ಹಿಂಗೆ ತಲೆ ಮುಳುಗಿರೋದು?
ನಾನಲ್ಲ, ನಾನಲ್ಲ ತಾತ.
ವಾಟ್ಸಪ್ ಇಲ್ಲ ಬೈಲಿ ಕೊಡಲ್ಲಿ.
ಸಾಲ್ ಗೋಡ. ಅಯ್ಯೋ ಚಿಗಪ್ಪ, ರೂಮಲ್ಲಿ
ಎಲ್ಲಿಗೆ ಹಾಕಿದಂತಂದು
ಇಡೀ ಹಾಕಿದಂಗೆ ಬಾಯಿ ಬಂದ್ರೆ.
ಕೊಡು. ಅದೇ ಯಾರು ಫೋನ್ ಎತ್ಕೊಂಡು
Mummy off off
ಎಲ್ಲ ಸ್ಕ್ರೀನ್
ಆಚೆ ನಡಿಯ, ಅಲ್ಲೇನಾರ ಕಾಲ್ ಕಾಲು ಕೈ ಹೋಗ್ಬಿಟ್ಟಿನಿ.
off off. ಸರಿ.
ಇಲ್ಲ, ಇವಾಗಲೇ ಹಾಕ್ಸು.
ಅಲ್ಲಿಗೆ ಯಾಕೆ ಮಾಡಿರಿ?
ಅಣ್ಣನ ಫೋನಲ್ಲಿ
ನೀವು ಹೇಳಿದ್ರಲ್ಲ ಆವಾಗ ಅವಾಗ ಮಾಡ್ಕೊ.
ಹ್ಞೂ,
ಮಿಲಿಟ್ರಿ ಆಫೀಸರ್
ಮಾತಾಡ್ಕೊಂಡು ಮಾಡ್ಬೇಕು ತಾನೆ, ಸುಮ್ಮನೆ ಮಾಡಿದ್ರೆ.
ನೋಡಿ ಫ್ರೆಂಡ್ಸ್, ಎಲ್ಲ ಈಗ ಪೂಜೆ ಮುಗೀತು, ಈಚೆ ಕೂತಿದ್ದೀವಿ. ಆಯ್ ಮಾಡಿ, ಆಯ್ತು, ಆಯ್ ಮಾಡಿ, ಆಯ್ ಮಾಡವಾ.
ಲೋ ಬಾ, ಬೆಳಗ್ಗೆ ನೋಡ್ತೀವ್ರೆ ಇನ್ನೇನು ಆಯ್ ಮಾಡೋರು ಹೊಸ್ದಾಗಿ.
ನಮ್ಮ ಅತ್ತೆ ಬಂದವ್ರೆ, ಆಯ್ ಮಾಡತ್ತೆ.
ನಮ್ಮಮ್ಮ ನಿಂತವ್ರೆ ಇಲ್ಲಿ.
ನಮ್ಮಮ್ಮ ನಿಂತವ್ರೆ, ನಮ್ಮಪ್ಪ ಅಲ್ಲಿ ನಿಂತೈತೆ, ಇಲ್ಲೆಲ್ಲ ಕೂತವ್ರೆ.
ಯಾಕೆ ಕೂತಿದ್ದೀವಿ?
ಪೂಜೆ ಮುಗಿತೆ ಕೂತಿದ್ದೀವಿ.
ಪೂಜೆ ಮಾಡಿಬಿಟ್ಟು ಅವರು ಈ ರೀತಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ಬಾಗ್ಲು ಮುಚ್ಕೊ ಬಂದು ಹೊರಗಡೆ ಕೂತಿದ್ದೀವಿ ಅಂತ ತೋರಿಸ್ಬೇಕು.
ಹಾ ನೋಡಿ ಬಾಕ್ಲು ಮುಚ್ಚಿರೋದು.
ಪೌಡ್ರ್ ಹಾಕ್ತಿ
ಬನ್ನಿ ಹೋಗುವ, ಬನ್ನಿ ಹೋಗುವ ಒಳಕ್ಕೆ. ಬಂದು ಘಾಟೆಲ್ಲ ಹೊಡಿತಾ ಇದೆ ಇಲ್ಲಿ ನಮ್ಮ.
ಕೈಯಲ್ಲಿ ಬಿಟ್ಕೊಂಡ್ಬಿಡಿ, ಗಂಧದ ಕಡಿ ಬಿಡಿ, ಕೂಗಪ್ಪ.
ಹೋಗು, ಸ್ಕೂಲ್ ಮುಗಿಸ್ಕೊಂಡು ಇಲ್ಲಿಗೆ ಬರುವೆ.
ಅಲ್ಲಿ ಗಜನ ಇಲ್ಲವಲ್ಲ, ಇರಲ್ವಲ್ಲ.
ಯಾವಾಗ
ಖುಷಿ, ಏ ಖುಷಿ ಬೈಲಿ.
ಇರಲ್ವಲ್ಲ? ಇರಲ್ವಾ?
ಎಲ್ಲಿ? ಯೂನಿಫಾರ್ಮ್ ಚೇಂಜ್ ಮಾಡು, ಅಜ್ಜಿ ಹತ್ರ ಕೀ ಇರುತ್ತೆ, ಇಸ್ಕೊಂಡು ತಗೊಳ್ತದೆ ಅಜ್ಜಿ.
ಸಿಕ್ಕಮ್ಮ ಮನೇಲಿ ಇರ್ತೀನಂತು.
ಎಲ್ಲ ಊಟ ಬಡಿಸಿ ಬಡಿಸಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್. ನನ್ನ ಫೋನು ಗಲೀಜಾಗ್ಬಿಟ್ಟಿದೆ.
ಹೆಂಗಿದೆ? ಖುಷಿ ಆಗ್ತಾ ಇದೆಯಾ?
ಅಯ್ಯೋ, ಅಡಿಗೆ ಮುಡಿ ಗಂಟೆನೂ ಐತೆ.
ಏಳುವರೆಯಿಂದ ಕರೆಕ್ಟಾಗಿ ಒಂಬತ್ತುವರೆ ತನಕ ನಾನ್ ಸ್ಟಾಪ್ ಊಟ ಬಡಿಸೋರೆ ಇವರು ಮತ್ತು ಇವರು.
ಅಯ್ಯೋ, ಹೋಗ್ ಸುಮ್ನೆ.
ಹೆಂಗನ್ನಿಸ್ತೈತೆ ಹೇಳಿ ಹೋಗ್ಲಿ.
ಸುಮ್ನೆ ಹೋಗ್.
ಸಾಕಾಗೈತಾ?
ಸಾಕಾಗೈತೆ, ಹೊಟ್ಟೆ ಹಸಿತೈತೆ. ಅದೇ ಬಾತ್ ಖಾಲಿ, ನಾನೇ ಕಟ್ ಮಾಡಿ ತರಕಾರಿ ಹಾಕು ಇದ್ನವೆ ಹಾಕು ಇದ್ನವೇ ಬಾತ್ ಖಾಲಿ ಮಾಡವ್ರೆ.
ಸಣ್ಣ ಕೆಚ್ಚ ಹ್ಞೂ
ನಾನೇ ತುಂಬಾ ಕಷ್ಟಪಟ್ಟು ಹಚ್ಚಿದೆ ತರಕಾರಿ ಎಲ್ಲ.
ತರಕಾರಿ ಎಲ್ಲ ಯಾವ್ರಿಗೆ ಕೊಟ್ಟರೆ ದಪ್ಪ ದಪ್ಪಕ್ಕೆ ಹೆಚ್ಚಾಕ್ತಾರೆ, ಬಾಯಿಗೆ ಸಿಗ್ತವೆ ಅಂತ ಕುತ್ಕೊಂಡು ನಸೂರಕ್ಕೆ ಬಾತು ಕ್ಲೀನಾಗಿ ಕಟ್ ಮಾಡಿದ್ಲು.
ತರಕಾರಿ ಬಾತಲ್ಲಿ ಕಾಣಿಸ್ಬಾರ್ದು ಅಂತ ಕಟ್ ಮಾಡಿದೆ, ಅಲ್ಲಿ ನೋಡೋರು ಬಾತೆ ಕಾಣಿಸ್ತಾ ಇಲ್ಲ.
ನಿಂಗೆ ಆಗಷ್ಟದಲ್ಲ ಅಂಡು ಅಂಡು ಬಂಡು ಕೆರ್ದಿ.
ಅದು ಇಲ್ಲ ಅಲ್ಲಿ. ನಾನು ಖಾರ ಸುಮ್ಮನೆ ಫುಲ್ ಜಾಸ್ತಿ ಹಾಕೊಟ್ಟು ಖಾಲಿ.
ಫಸ್ಟ್ ಇಯರ್ ಪಿ ಸಿ ಮುಗೀತು, ಸೆಕೆಂಡ್ ಇಯರ್ ಅಲ್ಲ,
ಇಷ್ಟಿಷ್ಟ ಹಾಕೊಂಡು ತಿನ್ಕೊಳ್ಳಿ.
ಅಯ್ಯ, ಅವ್ರಿಗೆ
ನಿಮ್ಮ ನಿಮ್ಮ ಅಕ್ಕನೂ ಎಂಟು ಗಂಟೆಗೆ ಬತ್ತಿ.
ಸೆಕೆಂಡ್ ಇಯರ್ ಸ್ಟಾರ್ಟ್ ಆಗಿದೆ.
ಅವ್ರಿಗೆ
ಪುಟ್ಟ ಕುತ್ಕೊಳ್ಳಿ. ಬಾಯ್ಲಿ ಅಲ್ಲಿ ಮಾತಾಡ್ತವ್ರು ಇಟ್ಕೊಂಡು ಈ ಕಡೆ ತಿರುಗಿ.
ಈಗ
ಏನೋ ಒಂದು ಹಿಡ್ಕೋತೀನಿ ಬಿಡಿ.
ಏ ಬರ್ಬಾಯ್ ಫೋನ್ ಮಾಡ್ಬೇಕು.
ಗಜಣ್ಣ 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 ಸೈಡ್ ಬಿಡಿ, ಯಾರಾದರೂ.
ಮಗಳು ಇಲ್ಲಿ ಸೇರ್ಸಿದ್ರಿ ಅಲ್ವಾ? ಸೆಂಟ್ ಫಿಲ ಸೆಂಟ್ ಜೋಸೆಫ್ ವಿದ್ಯಾಶ್ರಮ, ಸೆಂಟ್ ಫಿಲಮಿಸ್ ಎದುರುಗಡೆ ಬುಲೆಟ್ ಶೋರೂಮ್ ಇದೆಯಲ್ಲ ಅಂತ.
ಗಜಣ್ಣ. ಮಮ್ಮಿ ನಿಮ್ ಮಮ್ಮಿ ನಿಮ್ ವಿಡಿಯೋ ಹೋಯ್ತು.
ಬಾ ಈ ಕಡೆ ಕೂತ್ಕೊಳ್ಳು. ಹಬ್ಬ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೆ ಕಿಶೋರ್? ಹಬ್ಬ ಎಲ್ಲ ಹೇಗ್ ಮಾಡ್ತಾ ಇದ್ಯಾ? ಉಪವಾಸ ಮಾಡ್ದ, ಏಕಾದಶಿ ಮಾಡ್ದ?
ಎರಡನೇ ಮಾಡ್ದು.
ಏಕಾದಶಿ.
ಇವತ್ತು ದ್ವಾದಶಿ ಕಣ. ನಿನ್ನೆ ಏಕಾದಶಿ, ಇವತ್ತು ದ್ವಾದಶಿ, ನಾಳೆ ಯಾವ ದಶಿ?
ಊಟ ದಸೆ.
ಊಟದಶಿ.
ನಾಳೆ ಕಸಿ ಬಿಸಿ. ಇವತ್ತು ನಿನ್ನೆ ಏಕಾದಶಿ, ಇವತ್ತು ದ್ವಾದಶಿ, ನಾಳೆ ಕಸಿ ಬಿಸಿ.
ವಿಡಿಯೋ ಮಾಡು.
ಗೊತ್ತಾಯ್ತಾ? ಹ್ಮ್? ಏನ್ ಅಡಿಗೆ ಮಾಡ್ಸಿದ್ಯಾ?
ಅಡ್ಗೆ.
ಆ? ಅಡಿಗೆ ಏನೇನ್ ಮಾಡ್ಸಿದ್ಯಾ ಕಿಶೋರ್?
ಹೆಂಗ್ ಹೊಳಿತಾ ನನ್ನ ಹೆಂಗ್ ಹೊಳಿತಾನೆ ನೋಡು ಮತ್ತೆ.
ಅಲ್ಲಿ ನೋಡಪ್ಪ ಅವಳ. ಆಮೇಲೆ ಅಪ್ಪ ಬಂದಿರ ಇನ್ನು?
ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ.
ಕಿಶನ್
ಅಯ್ಯೋ.
ದೂರ ನಿಂತಿಂದಿಲ್ಲ.
ಚೆನ್ನಾಗಿ ಕಾಣ್ಬೇಕು, ಚೆನ್ನಾಗಿ ಬರ್ಬೇಕು, ಆ ರೀತಿ ನೀನು ವಿಡಿಯೋ ಮಾಡ್ಬೇಕು. ನಿನಗಾದ್ರೆ ಹಿಂಗೆ ನಾವು ಕೆಲಸ ತೆಗೆದಾಕ್ಬಿಡ್ತೀವಿ ಅಷ್ಟೇ. ನಿನ್ನ ಫೋಟೋಗ್ರಾಫರ್ ಹುದ್ದೆ ರದ್ದಾಯ್ತದೆ.
ನಾನು ಫೋಟೋಗ್ರಾಫರ್ ಚೆನ್ನಾಗಿ ಮಾಡ್ತೀನಿ ತಗೋ.
ಅಯ್ಯೋ.
ಯಾವನಿಗೆ ಬೇಕು?
ಬಂದ್ರು ಇವಾಗ ತಾನೇ ಹೊಸ ಫೋಟೋಗ್ರಾಫರ್ ಫೀಲ್ಡ್ ಎಂಟ್ರಿ ಆಗಿದ್ದಾರೆ.
ಚೆನ್ನಾಗಿ.
ಇವನ್ ನೋಡಮ್ಮ.
ಹೊಸ ಫೋಟೋಗ್ರಾಫರ್ ಈಗ ತಾನೇ ಎಂಟ್ರಿ ಆಗಿದ್ದಾರೆ. ನವ ನವೀನ ಚಲನಚಿತ್ರಗಳು ತೆಗೆದಿದ್ದಾರೆ.
ಅಣ್ಣ, ಅಣ್ಣ, ಇವ್ರದ್ದು ವಿಡಿಯೋ ತಗೊಳ್ಳೋಣ.
ಖುಷಿ ಏನೀಗ ನಿನ್ ಕಾಣ್ತಾ ಇಷ್ಟೊಂದ್ ಜನ?
ಅಲ್ಲಿ ಅವನ ಫೋಟೋ ತೆಗಿಲ್ಲ, ಇಲ್ಲಿ ಇವನ್ ಆಸೆ ನೋಡಮ್ಮ.
ಖುಷಿ, ನಿನ್ ಕಾಮಗಾರ ಚೆನ್ನಾಗೈತೆ ಕಣ. ಏ, ಒಳ್ಳೆ ಟೀಮ್ ಕಟ್ಬಿಟ್ಟಿದ್ಯಾ. ಮುಂದೆ ಎಲೆಕ್ಷನ್ ನಿಂತ್ಕೋಬೋದು ನೀನು, ಫ್ಯೂಚರ್ ಇದೆ ನೋಡು, ಟ್ರೈ ಮಾಡು. ಈಗಲೇ ನೀನು ಒಂದು ಪಂಕ್ತಿ ಎಲ್ಲ ತಿನ್ನವೇ ಇಲ್ಲ, ಏನ್ ಕತೆ? ಎಲ್ಲ ಇಲ್ಲೇ ಫ್ರೆಂಡ್ ಮಾಡ್ಕೊಂಡೆ. ಯಾರು ಇವರೆಲ್ಲ?
ನಾಳೆ ಟ್ಯೂಷನ್ಗೆ ಹೋಗು.
ಕ್ಲಾಸ್ಮೇಟಾ, ಬಾಲ್ಮೇಟಾ, ಯಾವುದು ಬ್ಯಾಟ್ಮೇಟಾ, ಯಾರು?
ನಾಳೆ ನಾಳೆ ಟ್ಯೂಷನ್ಗೆ ಹೋಗು. ನಾಳೆ
ಇಲ್ಲೇ ಗ್ರೌಂಡ್.
ಗ್ರೌಂಡ್, ಇಲ್ಲೇ ಗ್ರೌಂಡಲ್ಲಿ ಆಗಿರೋದು. ಹೌದಾ? ಆಟ ಆಡಕ್ ಹೋಗ್ಬೇಕಾದ್ರೆ ಆದ್ರೂ ಚೆನ್ನಾಗಿ ಟೀಮ್ ಕಟ್ಟಿದ್ಯಾ ಮಾತ್ರ, ಒಳ್ಳೆ ಟೀಮ್ ಕಟ್ಟಿದ್ಯಾ. ಲೀಡರ್ಶಿಪ್ ಕ್ವಾಲಿಟೀಸ್ ಚೆನ್ನಾಗಿದೆ. ಹರೀಶು,
ನಾಳೆ ಖುಷಿ ಅಣ್ಣ, ನೀನು ಗುಬ್ಬಿ ಮೂರ್ ಜನ ಹೋಯ್ತೀರಾ.
ಹರೀಶು, ಇವನ್ ಟೀಮ್ ನೋಡ್ಬೇಕಿತ್ತು ನೀವು. ಈ ಫುಲ್ ರೋಲೇ ಅವ್ರಿಗೆ ಆಗ್ಬಿಟ್ಟಿತ್ತು.
ಅವ್ರಿಬ್ರು ಕಳಿಸ್ತೀನಿ.
ನಾವ್ ಬಂದ್ ನೋಡಿದ್ರೆ ಏನೋ ಹಾಸ್ಟೆಲ್ ಇದ್ದಂಗೆ, ಮಕ್ಳ ಹಾಸ್ಟೆಲ್, ಮಕ್ಳ ಹಾಸ್ಟೆಲ್ ಇದ್ದಂಗೆ.
ನಿಮ್ಗೂ ಏನು ಬೇಡ ಸದ್ಯಂದಿದ್ಯಾ?
ನೀನು ನಿಂದ ಏನ್ ಗಲಾಟೆ ಒಂದು ಖುಷಿ ಖುಷಿ ಒಂದು ಏನ್ ಗಲಾಟೆ ಅವನು? ಉಟ್ಕೊಳ್ಳಿ ಸೌಕರ, ಉಟ್ಕೊಳ್ಳಿ ಸೌಕರ.
ಖುಷಿ ಹಂಗೆ ಫೋನ್ ಕೊಡಿಲಿ, ಆಫ್ ಮಾಡ್ಬಿಟ್ಟು. ಸಾಂಬಾರ್ ಚೆನ್ನಾಗೈತೆ ಅಂತಿಲ್ಲ, ಮಜ್ಜಿಗೆ ಏನೂ ಐತೆ ಅದಕ್ಕೆ.
ಎಲ್ಲ ಚೆನ್ನಾಗಿ ಬಂದವೆ. ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಏನು ಅನ್ನಕ್ಕಲ್ಲ.
ಸುಮ್ಮನೆ ಮಾಡು.
ಆಮೇಲೆ ಬೇಗ ಬಂದು ಊಟ ಮಾಡ್ಕೊಳ್ದಾನಿಯ.
ಮತ್ತೆ ಹಾಕ್ಸ್ಕೊಳ್ಳೋದು ಸೈಡ್ಗೆ ಹಾಕೋ.
ಲಾಸ್ಟಲ್ಲಿ ಬಂದು ಹಾರೋಗಿರೋದು, ಆ ಮಿಕ್ಕಿರೋದು ಪಕ್ಕಿರೋದು ಹಾಕಿಸ್ಕೊಂಡು ಊಟ ಮಾಡೋದು.
ಹ್ಮ್ ಹಾಯ್, ಇದು ಹಿಂಗೆ ಇಲ್ಲಿ
ರಾಜೇಶ್ವರ ಪ್ರತಿ ಸಲಿನ ಹಾಯ್.
ಇದೇನ್ ಕತೆ ನಿಂದು ಹೀಗೆ? ತಮ್ದು ಡ್ರೆಸ್ ಕೋಡ್ ಹೀಗೆ ಫೋಟೋ ತೆಗಿಯೋದಾ? ಫೋಟೋಗ್ರಾಫರ್ ಹೆಂಗಿರ್ಬೇಕು ಗೊತ್ತಾ? ಅವರೇ ಶೂಟ್ ಬೂಟಾಗಿ ನೋಡಿದ್ರೆ ಸಾಕು ಅವ್ರನ್ನ. ಅಲ್ಲಿ ಇರೋರೆಲ್ಲ
ಸ್ಮೈಲ್ ಅಣ್ಣ, ಅವರು ಸ್ಮೈಲ್
ಬಾತಾಕನ
ಅಲ್ಲಿರೋರೆಲ್ಲ ನೋಡ್ಬೇಕು.
ಸ್ಮೈಲ್ ಅನ್ಬೇಕಂಗ್ ರೆಡಿ ಆದಾಗ. ಈಗ ನೋಡಿ, ಆಟೋಮೆಟಿಕ್ ಆಗಿ ಬತ್ತ ಸ್ಮೈಲು.
ಹ್ಮ್? ಹ್ಮ್? ಏನಾ? ನೀನು ಐನೂರು ತರ ಬೈಂದಿಯಲ್ಲಪ್ಪ ನೀನು, ಐನೂರು ರೀತಿ ಬೈಂದಿಯ.
ಸಾಂಬಾರ್ ಚೆನ್ನಾಗೈತೆ.
ಫೋಟೋಗ್ರಾಫರ್ ಫೋಟೋಗ್ರಾಫರ್ ನೋಡ್ಬಿಟ್ರೆ ಫಂಕ್ಷನ್ ಇರೋರೆಲ್ಲ ಫೋಟೋಗ್ರಾಫರ್ ಬಗ್ಗೆ ಮಾತಾಡ್ಬೇಕು, ಫೋಟೋಗ್ರಾಫರೇ ನೋಡ್ಬೇಕು. ಅಲ್ಲಿ ಯಾವ್ದಾರ ಮದುವೆ ಆಗದೆ ಹುಡುಗಿರಿದ್ರೆ ಫೋಟೋಗ್ರಾಫರ್ಗೆ ನಾನು ಮದುವೆ ಮಾಡ್ಕೊತೀನಿ ಫೋಟೋಗ್ರಾಫರ್ ನೋಡ್ಬೇಕು
ನೋಡಿ, ಹಿಂಗ್ ಹಿಂಗ್ ಹೋದ್ರೆ ಹಿಂಗ್ ಹೋದ್ರೆ ಫೋಟೋಗ್ರಾಫರ್ನೇ ನೋಡ್ತಾರೆ ಎಲ್ಲವ.
ಅಲ್ವಾ? ಹಂಗಿರ್ಬೇಕು ನೀನು, ಆ ರೀತಿ ಬಂದಿದ್ದಿ ನೋಡು ಫೋಟೋಗ್ರಾಫರ್ಗೆ.
ಏನು ಬರ್ದೈತಾ ಇಲ್ಲಿ?
ಇದು ಇನ್ನು ಮಲಗಿಲ್ಲ ಇದು.
ಇದು ಅದು ಭೂತ, ಅದು ನಾನು ಮನೆ ಕಳಲ್ಲ, ಮನೆ ಕಳಲ್ಲ ಅದು.
ಇದು ಒಂದೇ ಭಾರಿ ಟ್ರೈ ಮಾಡ್ದೆ ಉಂಟು ಆಯ್ತು.
ಅಯ್ಯೋ, ಹಾಲೆ ಖುಷಿ ಖುಷಿ ಆಗಿತ್ತು.
ಏನಕ್ಕೆ?
ಈಗ ನೋಡಿ ಹೆಂಗಿದ್ರು ಗೊತ್ತಾಗೋಯ್ತಲ್ಲ, ಆಗಲ್ಲ ಅನ್ಬಿಟ್ಟು ಇನ್ನೇನ್ ಮಾಡೋದು?
ಹೋಗಷ್ಟ್ರ ಹೋಗಷ್ಟ್ರಲ್ಲೇ ನಗಾಡ್ಕ ಹೋಗಿ ಟೈಮ್ ಟೇಬಲ್ ಜೋಡಿಸ್ಕೊಂಡು.
ಸಾಂಬಾರ್ ಈ ಎಲ್ಲ ಊಟಕ್ಕೆ ಮಡಗಿರೋದು ನೀನ್ ಯಾಕೆ ಬಾಟ್ಲಿಗೆ ಕಡೆಗೆ? ಹಾ, ಬೇಕು.
ಒಂಚೂರು ಸೈಡ್ ಹೋಗು ಹಂಗೆ.
ಹ್ಮ್.
ಹೇಳು, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀವಿ. ಎಲ್ಲರೂ ಬೆಳಗ್ಗೆಯಿಂದ ಕೆಲಸ, ಬೆಳಗ್ಗೆಯಿಂದಲ್ಲ ಮೂರು ದಿನದಿಂದ ಕೆಲಸ, ಇವತ್ತು ಒಂದು ವಿಪರೀತನೇ ಕೆಲಸ.
ಬರುತ್ತೇನೆ.
ಬೆಳಗ್ಗೆಯಿಂದ ಫುಲ್ ಟಯರ್ಡ್ ಆಗೋಗಿದ್ದೀವಿ. ಈಗ ಊಟ ಮಾಡಿ ಮಲ್ಕೊಂಡ್ರೆ ಸಾಕು ಅಂತ ಅನಿಸ್ತೈತೆ. ಹಿಂದೆಗಡೆ ಹೋದ್ರೆ, ಅಡುಗೆ ಮನೆಗೆ ಹೋದ್ರೆ ರಾಶಿ ರಾಶಿ ಪಾತ್ರೆ ಬಿದ್ದೈತೆ.
ನುಗ್ಗೆಕಾಯಿ
ರೂಮಲ್ಲಂತೂ ಫುಲ್ಲು ಆಡ್ಕೊಂಡು ನಿಂತೈತೆ. ಅದನ್ನೆಲ್ಲ ಇವಾಗ ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ.
ನುಗ್ಗೆಕಾಯಿ
ನುಗ್ಗೆಕಾಯಿ
ಸೊ ಅದನ್ನೆಲ್ಲ ನಾವು ಬೆಳಗ್ಗೆ ಪೋಸ್ಟ್ಪೋನ್ ಮಾಡ್ಕೊಂಡು ಈಗ ಊಟ ಮಾಡ್ಕೊಂಡು ತಾಚಿ ಮಾಡೋದಷ್ಟೇ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.
ಅದೆಲ್ಲ ಮೂರು ದಿವಸ ಸಾಕು.
ನಾಳೆ ಪಾತ್ರೆ ಕ್ಲೀನ್ ಮಾಡೋದನ್ನು ತೋರಿಸ್ತೀನಿ. ಅಲ್ಲಿವರೆಗೂ ಈಗ ಹಾಕಿರೋ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ.
ನೋಡ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ನೀನೇನು ಕ್ವಶನ್ ಕೊಟ್ಟಿದ್ಯಾ? ಎಷ್ಟಾಯ್ತದೆ?
ಶುಭರಾತ್ರಿ, ಶುಭ ಬಸ್ತು, ಬಾಯ್.
ನೋಡ್ತಿರೋರೆಲ್ಲರೂ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮೂಲಕ ವಿಡಿಯೋ ಹೆಂಗ್ ಬಂತು ಅಂತ ತಿಳಿಸಿ. ಅಂತ bye, love you all.
ನಮ್ಮ ಕಮೆಂಟ್ ಹಾಕಲಿ, comment.
ಅಣ್ಣ ಮಾತಾಡೋ ಗುರು ಮಾತಾಡ್ತಿದೆ, ನೀನೇ ಯಾಕೆ ಮಾತಾಡ್.
ಸೈಜ್ ಮಾಡು.